ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಸುಮಾರು 8 ಲಕ್ಷ ರುಗಳ ವಸ್ತುಗಳು ಸುಟ್ಟು ಕರಕಲಾಗಿರುವಂತಹ ಘಟನೆ ಸೋಮವಾರ ತಡರಾತ್ರಿ ಘಟನೆ ಜರುಗಿದ್ದು, ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಘಟನೆ ಬೆಳಕಿಗೆ ಬಂದಿದೆ. ಚಳ್ಳಕೆರೆ ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಕಂಪ್ಯೂಟರ್, ಪ್ರಿಂಟರ್ ಹಾಗೂ ಸ್ಕ್ಯಾನರ್ ಸೇರಿದಂತೆ ಮುಂತಾದ ಸಲಕರಣೆಗಳು ಸುಟ್ಟು ಕರಕಲಾಗಿದ್ದು, ಸುಮಾರು 8 ಲಕ್ಷ ರು ನಷ್ಟವಾಗಿದೆ. ಇನ್ನು ಈ ಕುರಿತು ಬಿಒ ಕೆ ಸುರೇಶ್ ಮಾತನಾಡಿದ್ದಾರೆ.
3 ದಿನದ ಹಿಂದೆ ಬಂದಂಥ ಮಳೆಗೆ ನಮ್ಮ ಕಚೇರಿ ಮುಂದಿದ್ದಂಥ ಒಂದು ಆಕಾಶ ಮಲ್ಲಿಗೆ ಮರ ಒಡೆದ್ಬಿತ್ತು. ಅದು ಬೇರ್ ಸಮೇತ ಬುಡ ಸಮೇತ ಈ ವೈರ್ಗಳ ಮೇಲೆ ಉರುಳಿದ್ರಿಂದ ಮೈನು ಎಲೆಕ್ಟ್ರಿಕಲ್ ಪೋಲ್ ಕೂಡ ಮುರ್ಕೊಂಡು ಬಿದ್ದಿತ್ತು. ಅದಾದ ನಂತರ ನಾವು ಪುನಃ ಕೆಇಬಿಯವರು, ನಗರಸಭೆಯವರು ಅದನ್ನೆಲ್ಲ ತೆರವುಗೊಳಿಸಿ ಕೆಇಬಿಯವರು ಪುನಃ ಹೊಸದಾಗಿ ವೈರನ್ನು ಎಳೆದು ಮತ್ತು ಹೊಸದಾಗಿ ಪೋಲು ಇನ್ಸ್ಟಾಲ್ ಮಾಡಿದರು. ಅದಾದಮೇಲೆ ಈ ಒಂದು ವಿದ್ಯುತ್ ಸಂಪರ್ಕ ನಮ್ಮ ಕಚೇರಿಗೆ ಕೊಟ್ಟ ಸಂದರ್ಭದಲ್ಲಿ ಒಂದಷ್ಟೇನೋ ವ್ಯತ್ಯಾಸ ಆಗಿ.
ಎಷ್ಟು ಗಂಟೆಗೆ ಆಯ್ತು ಸರ್ ಘಟನೆ? ಎಷ್ಟು?
ರಾತ್ರಿ.
ರಾತ್ರಿ ಹೊತ್ತು.
ನಿನ್ನೆ ಶನಿವಾರ ಒಂದು 5 ಸಿಸ್ಟಮ್ ಹೋಗಿದ್ವು. 5 ಸಿಸ್ಟಮ್ಮು ಹೊಗೆ ಬಂದು ಅವೆಲ್ಲ ಒಂದು ರೀತಿ ಬ್ಲಾಸ್ಟಾಗಿ ಹೊಗೆ ಬಂದಿದ್ದು.
ಹ್ಞೂ ಹ್ಞೂ.
ಈಗ ರಾತ್ರಿ 3 ಸಿಸ್ಟಮ್ ಹೋಗಿದೆ.
ಈಗ ಏನಾರು ದಾಖಲೆ ಪಾಖಲೆ ಏನಾರು ನಾಶ?
ದಾಖಲೆಗಳು ಯಾವುದೂ ನಾಶ ಆಗಿಲ್ಲ.
ಹ್ಞೂ
ಇದು ಹೊಗೆ ಸುತ್ತಕೊಂಡು ನಮ್ಮ ಇಡೀ ಕಚೇರಿ ಈ ಒಂದು ಎಲ್ಲ ಕಪ್ಪಾಗಿದೆ.
ಹ್ಞೂ ಹ್ಞೂ
ಇದು ಹೊಸದಾಗಿ ವೈರಿಂಗ್ ಮಾಡಬೇಕು ಮತ್ತು ಈ ಕಚೇರಿಗೆಲ್ಲ ಸುಣ್ಣ ಬಣ್ಣ ಮಾಡಿಸ್ಬೇಕಾಗಿದೆ.
ಹ್ಞೂ ಹ್ಞೂ.
ಒಟ್ಟಾರೆ 8 ಸಿಸ್ಟಮ್ ಹೋಗಿದೆ ಮತ್ತು UPS ಹೋಗಿದೆ. ಒಟ್ಟಾರೆ ನಮ್ಮ ಇವರು ಈ ಕಂಪ್ಯೂಟರ್ ತಂತ್ರಜ್ಞರು ಹೇಳೋ ಪ್ರಕಾರ ಒಂದು 8 ಲಕ್ಷದವರೆಗೂ ನಷ್ಟ ಆಗಿದೆ ಅನ್ನುವಂಥದ್ದು ಈಗಿರ್ತಕ್ಕಂಥ ಪ್ರಾಥಮಿಕ ಮಾಹಿತಿ.
ಒಂದು ಟೆಕ್ನಿಕಲ್ ಅಂದಾಜು. ಸರಿ ಸರ್, ಸದ್ಯಕ್ಕೆ ಸಾರ್ವಜನಿಕರ ಕೆಲಸ ಸರ್ ಈಗ?
ಇದು ಮುಂದಿನ ನಾವು ಈಗಾಗಲೇ ಬೆಸ್ಕಾಂ ಅವರು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ಆಮೇಲೆ ಪೊಲೀಸ್ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಮುಂದಿನ ಒಂದು ಇದರ ದುರಸ್ತಿ ಕಾರ್ಯವನ್ನು ತುರ್ತಾಗಿ ಕೈಗೊಂಡು ಸಾರ್ವಜನಿಕ ಸೇವೆಗೆ ನಾವು ಸಿದ್ಧವಾಗ್ತೀವಿ.